ದಾವಣಗೆರೆ ಜಿಲ್ಲಾ ಪೊಲೀಸ್ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ವಾಗೀಶ್ ಎಸ್ಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತರ ನಿಯಮ ಹದಿನಾಲ್ಕು ಜಿ ಅದರ ಉಪಬಂಧದ ಅಡಿಯಲ್ಲಿ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿದ್ದ ಚುನಾವಣೆಯಲ್ಲಿ ಯಾವುದೇ ಎದುರಾಳಿ ಅಭ್ಯರ್ಥಿ ನಿಲ್ಲದೆ ವಾಗೀಶ್ ಎಸ್ಡಿ ಅವರು ಸಾಮಾನ್ಯ ಸ್ಥಾನದಿಂದ ಏಕಮತದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಪ್ರಕ್ರಿಯೆಯ ಮೇಲ್ವಿಚಾರಣೆ ನಡೆಸಿದ ದಾವಣಗೆರೆ ಜಿಲ್ಲಾ ಪೊಲೀಸ್ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಮತ್ತು ಸಹಕಾರ ಅಭಿವೃದ್ಧಿ ಅಧಿಕಾರಿ ಹರಿಹರ ಎಚ್ ಸುನೀತಾರವರು ಪ್ರಮಾಣ ಪತ್ರವನ್ನ ನೀಡಿ ಅವರ ಆಯ್ಕೆಯನ್ನ ಪ್ರಮಾಣೀಕರಿಸಿದ್ದಾರೆ. ಆಯ್ಕೆಯ ನಂತರ ಮಾತನಾಡಿದ ಅಧಿಕಾರಿಗಳು, ಸಂಘದ ಅಭಿವೃದ್ಧಿ, ಸದಸ್ಯರ ಕಲ್ಯಾಣ ಹಾಗೂ ಪಾರದರ್ಶಕ ಸಹಕಾರ್ಯ ಕಾರ್ಯಪದ್ಧತಿಗೆ ಈ ಅವಿರೋಧ ಆಯ್ಕೆ ಹೊಸ ಬಲ ನೀಡಲಿದೆ ಅಂತ ತಿಳಿಸಿದ್ದಾರೆ. ವಾಗೀಶ್ ರವರು ಚನ್ನಗಿರಿ ತಾಲೂಕಿನವರೇ ಆಗಿದ್ದು, ಈ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ತಾಲೂಕಿನ ಜನತೆಗೆ ಚಿರಪರಿಚಿತರಾಗಿರುವುದರಿಂದ ಚುನಾವಣೆಯಲ್ಲಿ ಆಯ್ಕೆಗೊಂಡಿದ್ದಕ್ಕೆ ತಾಲೂಕಿನ ಜನತೆಯಿಂದ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ವರದಿ Nallur Mohammed Asif, A B News Kannada, Davanagere.